ಹಲೋ ಎಲ್ರಿಗೂ, welcome back to my channel. ಇವತ್ತು ನಾನು ನನ್ನ ಆಫ್ಟರ್ನೂನ್ ಟು ಸಂಜೆ ತನಕ ಯಾವ ರೀತಿ ರೂಟೀನ್ ಇರುತ್ತೆ ಅಂತ ಹಾಕ್ತಾಯಿದ್ದೀನಿ. ಸೊ ಪಾಪು ಮಲಗಿದ್ದಾನೆ, ಅಷ್ಟರಲ್ಲಿ ಸ್ವಲ್ಪ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ, ಅದನ್ನೆಲ್ಲ ಆ್ಯಡ್ ಮಾಡ್ತೀನಿ. ಪ್ಲೀಸ್ ನೋಡಿಕೊಂಡು ವಾಪಸ್ ಬನ್ನಿ. ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಇಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ಸ್ಕಿಪ್ ಮಾಡ್ದಲೇ ನೋಡಿ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನನಗೆ ಇನ್ನೂ ಹೆಚ್ಚು ಹೆಚ್ಚು ಕಂಟೆಂಟ್ಸ್ಗಳ ಬಗ್ಗೆ ವೀಡಿಯೋ ಮಾಡೋದಕ್ಕೆ ಒಂದು ಸಪೋರ್ಟ್ ಸಿಗುತ್ತೆ. ಸೊ ಸ್ಟಾರ್ಟ್ ಮಾಡೋಣ ಇವತ್ತಿನ ವ್ಲಾಗ್. ಪಾಪುದು ಸ್ನಾನ ಎಲ್ಲ ಆಗಿತ್ತು. ಸೊ ನಾನು ಸ್ನಾನ ಮಾಡಿಕೊಂಡು, ನಮ್ಮ ಮನೇಲಿ ಸೋಮವಾರ ಮತ್ತು ಶನಿವಾರ ಮಾಡ್ತೀವಿ. ಸೊ ಹಂಗಾಗಿ ನಾನು ಅವತ್ತು ಸ್ನಾನ ಮಾಡಿಕೊಂಡು ಪೂಜೆ ಮಾಡ್ತಾ ಇದ್ದೀನಿ. ಅವನು ಪಾಪು ಎದ್ದು ಮಲ್ಕೊಳ್ಳೋತ್ತಿಗೆ ಲೇಟಾಗಿ ಎದ್ದಂತಾನಲ್ಲ, ಸೊ ಮಧ್ಯಾಹ್ನ ಆಗಿಬಿಟ್ಟಿರುತ್ತೆ, ಒಂದು ಟ್ವೆಲ್ವ್ ಓ ಕ್ಲಾಕ್ ಆಗಿರುತ್ತೆ. ಸೊ ನಾನು ಹೆಂಗೋ ವಾರ ಅಲ್ವಾ, ನಾನು ಡೈಲಿ ಸ್ನಾನ ಮಾಡ್ತೀನಿ. ಸೊ ಹಂಗಾಗಿ ಸ್ನಾನ ಮಾಡಿ ಪೂಜೆ ಮಾಡು ಅಂತ ಹೇಳಿದರು. ಅದಕ್ಕೇ ನಾನೇ ಇವತ್ತು ಪೂಜೆ ಮಾಡ್ತಾಯಿದ್ದೆ. ಒಂದೊಂದು ದಿನ ನಾನೇ ಮಾಡ್ತೀನಿ, ಡೈಲಿನೇ ನಾನು ಮಾಡೋಕ್ಕೋಗಲ್ಲ. ಸೊ ಪಾಪು ಮಲಗಿರ್ತಾನಲ್ಲ, ಆವತ್ತಿನ ದಿನ ನಾನು ಹೇಗೂ ಡೈಲಿ ಸ್ನಾನ ಮಾಡ್ಕೊಳ್ತೀನಿ. ಸೊ ಹಂಗಾಗಿ ನಾನೇ ಪೂಜೆ ಮಾಡ್ತೀನಿ. ಸೊ ಮೊದಲು ನಾನು ಫೋಟೋಗಳನ್ನೆಲ್ಲ ಒರೆಸ್ಕೊಂಬಿಟ್ಟು ವಿಭೂತಿ ಎಲ್ಲ ಹಚ್ಬಿಟ್ಟು ಕುಂಕುಮ ಎಲ್ಲ ಇಟ್ಕೊಂಡು ನಂತರ ಹೂವೆಲ್ಲ ಇಟ್ಬಿಟ್ಟು ಪೂಜೆ ಮಾಡ್ತಾಯಿದ್ದೀನಿ. ಸೊ ಪಾಪು ಮಲಗಿದ್ದಾಗಲೇ ಏನಾದರೂ ಮಾಡ್ಕೊಳ್ಳೋಕೆ ಸಾಧ್ಯ ಕೆಲಸಗಳು, ಇಲ್ಲಾಂದರೆ ಏನೂ ಆಗಲ್ಲ. ನಾನೇನು ಕೆಲಸ ಮಾಡಲ್ಲ ಇವಾಗ, ಬಾಣ್ತಿ ಅಲ್ವಾ. ಸೊ ಹಂಗಾಗಿ ಪಾಪು ಮಲಗಿದ್ದಾಗ ಸಣ್ಣ ಪುಟ್ಟದ್ದು ಏನೇನಾದರೂ ಚಿಕ್ಕ ಕೆಲಸಗಳನ್ನ ಮಾಡ್ಕೊಡ್ತೀನಿ ಅಷ್ಟೇ. ಸೊ ನಾನು ಎಲ್ಲ ದೇವರಿಗೂ ಫೋಟೋಗಳಿಗೂ ಕುಂಕುಮ ಎಲ್ಲ ಇಟ್ಬಿಟ್ಟು ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ಫುಲ್ಲು ಅವನನ್ನು ನೋಡ್ಕೊಳ್ಳೋದೇ ಕೆಲಸ ಆಗಿಬಿಟ್ಟಿದೆ ಡೈಲಿ. ಮಲ್ಕೊಂಡಾಗಷ್ಟೇ ಫ್ರೀ. ಇವಾಗಂತೂ ಹಗಲೆಲ್ಲ ಆಟಾಡ್ತಾನೆ, ನೈಟ್ ಮಾತ್ರ ಚೆನ್ನಾಗಿ ನಿದ್ದೆ ಮಾಡ್ತಾನೆ. ಸೊ ಹಂಗಾಗಿ ಫುಲ್ಲು ಮಾರ್ನಿಂಗ್ ಟೈಮ್ಗಳಲ್ಲೆಲ್ಲ ವ್ಲಾಗ್ ಮಾಡ್ಕೊಳ್ಳೋಕ್ಕೆ ಆಗಲ್ಲ. ಅದರಲ್ಲೂ ಅವ್ನು ಮಲ್ಕೊಂಡ ಟೈಮಲ್ಲಿ ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ ತೊಗೊಂಡು ಆ್ಯಡ್ ಮಾಡ್ಕೊಂಡು ಹೋಗೋದಾಗ್ತಿದೆ. ಇನ್ನೇನು ಮಾಡೋಕ್ಕಾಗುತ್ತೆ, ಅವನು ನೋಡ್ಕೊಳ್ಳೋದೇ ದೊಡ್ಡ ಕೆಲಸ ಅಲ್ವಾ ಇವಾಗ. ಅವನನ್ನು ಚೆನ್ನಾಗಿ ನೋಡ್ಕೊಳ್ಳೋದು. ಫುಲ್ ಎತ್ಕೊಂಡೇ ಇರಬೇಕು, ಆಟಾಡ್ಸೋಂಗಿಲ್ಲ. ಕೆಳಗೆಲ್ಲಾರು ಹಾಕಿದ್ರೆ ಫುಲ್ ಪಲ್ಟಿ ಹೊಡಿತಾನೆ. ಫುಲ್ ಮುಂದೆ ಹೋಗೋಕ್ಕೆ ನೋಡ್ತಿದ್ದಾನೆ, ಆದರೆ ಸ್ವಲ್ಪ ಅಳ್ತಾನೆ. ಇನ್ನೂ ಅಷ್ಟು ಟ್ರೈ ಮಾಡ್ತಿದ್ದಾನಲ್ವ, ಇನ್ನೂ ಅವನಿಗೆ ರೂಢಿ ಆಗಿಲ್ಲ. ಸೊ ನಾನು ಇವಾಗ ನೆಕ್ಸ್ಟು ಊದ್ಬತ್ತಿ ಎಲ್ಲ ಹಚ್ಕೊಂಡು ದೇವ್ರಿಗೆ ಊದ್ಬತ್ತಿ ಬೆಳಗ್ತಾ ಇದ್ದೀನಿ. ಸಿಂಪಲ್ಲಾಗಿ ಯಾವಾಗಲೂ ಪೂಜೆ ಮಾಡೋದು. ನನಗೇನು ಫುಲ್ ಜಾಸ್ತಿ ಹೂಗಳೆಲ್ಲ ಇದ್ದರೆ ಎಲ್ಲದನ್ನು ಮಡಿಸ್ಕೊಂಡು ಮಾಡಬೇಕು ಪೂಜೆನ ಅಂತ ಎಲ್ಲ ಏನು ಅನಿಸಲ್ಲ. ಎಲ್ಲ ಟೈಮಲ್ಲೂ ಒಂದೇ ರೀತಿ ಹೂವೆಲ್ಲ ಸಿಗಲ್ವಲ್ಲ. ಸೊ ಹಂಗಾಗಿ ನಿಧಾನಕ್ಕೆ ಎಷ್ಟಾಗುತ್ತೆ ಅಷ್ಟು ಪೂಜೆ ಮಾಡ್ಕೊಳ್ತೀನಿ. ನೋಡಿ, ತೋರಿಸ್ತೀನಿ ನಾನು ಯಾವ ರೀತಿ ಪೂಜೆ ಮಾಡಿದ್ದೀನಿ ಅಂತ. ನನಗಂತೂ ದೀಪ ಬೆಳಗ್ತಾ ಇರುತ್ತಲ್ಲ, ಅದನ್ನು ನೋಡೋಕ್ಕೆ ಒಂಥರ ಖುಷಿ ಆಗ್ತಿರುತ್ತೆ. ಯಾವಾಗಲೂ ಫೋಟೋಸ್ ತಗೊಂಡ್ರೆ ಜಾಸ್ತಿ ದೀಪನ ಹಿಡಿದ್ಬಿಟ್ಟು ನಾನು ವೀಡಿಯೋಸ್ ಫೋಟೋಸ್ ತಗೊಳ್ತೀನಿ, ಒಂಥರ ನೋಡೋಕ್ಕೆ ಅಷ್ಟೊಂಥರ ಖುಷಿ. ನೆಕ್ಸ್ಟು ನನಗೆ ಯಾವಾಗಲೂ ಜಾಸ್ತಿ ಹಾವುಗಳೇ ಕಳಿಸ್ಕೊಡ್ತಿರೋದು. ಸೊ ಹಂಗಾಗಿ ಸುಬ್ರಹ್ಮಣ್ಯ ದೇವ್ರಿಗೆ ದುಡ್ಡು ಕಳಿಸಿದ್ದೆ, ಸೊ ಪ್ರಸಾದ ಬಂದಿದ್ದೆ. ಸೊ ಅಮ್ಮ ನೋಡಿ ನೆಕ್ಸ್ಟು ದೋಸೆ ಮತ್ತು ಕೋಸ್ಗೆಡ್ಡೆ ಪಲ್ಯ ಮಾಡಿದರು. ಸೊ ತಿಂಡಿ ತಿನ್ಕೊಂಡು ಪಾಪು ಮಲಗಿದ್ನಲ್ಲ, ಸೊ ತಿಂಡಿ ತಾ ತಿಂತಾ ಇದ್ದೆ. ಆಲ್ರೆಡಿ ಮಾರ್ನಿಂಗ್ ಟೈಮ್ ಒಂದ್ಸಲ ಏನಾದ್ರು ತಿಂದಿರ್ತೀನಿ. ಸೊ ನೆಕ್ಸ್ಟ್ ನೆಕ್ಸ್ಟು ಹೊಟ್ಟೆ ಹಸಿತಾ ಇರುತ್ತಲ್ಲ, ಸೊ ಹಂಗಾಗಿ ಮತ್ತೆ ಮತ್ತೆ ತಿಂಡಿ ಊಟ ಮಾಡ್ತೀನಿ. ಅಮ್ಮ ಗಣಕೆ ಸೊಪ್ಪಿಂದು ಪಲ್ಯ ಮಾಡ್ತಿದ್ರು, ಅಲ್ಲ ಸಾರಿ ಸಾಂಬಾರು ಮಾಡ್ತಿದ್ರು. ಇರಲಿ ಅಂತ ನಾನು ಕ್ಲಿಪ್ಪಿಂಗ್ಸ್ ತೊಗೊಂಡೆ. ಫಸ್ಟು ಒಗ್ಗರಣೆ ಎಲ್ಲ ಹಾಕ್ಕೊಂಡ್ಬಿಟ್ಟು ಅದಕ್ಕೆ ಡೈರೆಕ್ಟು ಸೊಪ್ಪು ಹಾಕಿ ಮಾಗಿಸ್ಕೊಳ್ತಾರೆ. ಹಾಗಾದರೆ ಒಗ್ಗರಣೆಗೆ ಸೊಪ್ಪು ಹಾಕಿ ಮಾಗಿಸ್ಕೊಂಡ್ರೆ ಚೆನ್ನಾಗಿ ಟೇಸ್ಟ್ ಬರುತ್ತೆ ಸಾಂಬಾರು. ಸೊ ಹಂಗಾಗಿ ನಮ್ಮ ಮನೇಲಿ ಯಾವಾಗಲೂ ಒಗ್ಗರಣೆ ಆದಮೇಲೆ ಸೊಪ್ಪೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಮಾಗಿಸ್ಕೊತಾರೆ. ನಂತರ ಟೊಮೆಟೊ ಎಲ್ಲ ಹಾಕ್ಕೊಂಡು ಬೇಳೆ ಎಲ್ಲ ಹಾಕ್ಕೊಳ್ತಾರೆ. ಇಲ್ಲಿ ಇವತ್ತು ಅಮ್ಮ ಸಾಂಬಾರಿಗೆ ಅಂತ ಹೇಳ್ಬಿಟ್ಟು ಹೆಸ್ರು ಕಾಳು ನೆನೆ ಹಾಕ್ಕೊಂಡಿದ್ರು. ಸೊ ಖಾರ ರುಬ್ಬೋದಕ್ಕೆ ಈರುಳ್ಳಿ, ಜೀರಿಗೆ, ಬೆಳ್ಳುಳ್ಳಿ ಎಲ್ಲನೂ ಹಾಕ್ಕೊಂಡಿದ್ರು, ಕಾಯಿ ತುರಿ ಎಲ್ಲ. ಸೊ ನೋಡಿ ನೆಕ್ಸ್ಟು ಸ್ವಲ್ಪ ಸೊಪ್ಪು ಮಾಗಿದೆ ಚೆನ್ನಾಗಿ. ಇದೊಂಥರ ಟೇಸ್ಟ್ ಚೆನ್ನಾಗಿರುತ್ತೆ, ಒಂಥರ ಡಿಫ್ರೆಂಟಾಗಿ. ಸ್ವಲ್ಪ ಚೆನ್ನಾಗಿ ಸೊಪ್ಪನ್ನ ಎಲ್ಲ ಮಾಗಿಸ್ಕೊಳ್ಬೇಕು ಒಗ್ಗರಣೆಗೆ ಹಾಕ್ಕೊಂಡು. ನಂತರ ಅದಕ್ಕೆ ಖಾರ ರುಬ್ಬಿರೋದು ಆ್ಯಂಡ್ ಟೊಮ್ಯಾಟೊ ಎಲ್ಲ ಹಾಕ್ಕೊಬೇಕು. ನೋಡಿ ಟೊಮ್ಯಾಟೊ ಹಾಕ್ತಿದ್ದಾರೆ ನೆಕ್ಸ್ಟು. ಆ್ಯಂಡ್ ಹೆಸ್ರು ಕಾಳು ನೆನೆ ಹಾಕಿದ್ರು ಅಂತ ಹೇಳಿದ್ನಲ್ಲ, ಸೊ ಹೆಸ್ರು ಕಾಳು ಹಾಕ್ತಿದ್ದಾರೆ. ಬೇಳೆ ಏನು ಹಾಕಿಲ್ಲ ಇವತ್ತು, ಹೆಸ್ರು ಕಾಳನ್ನೇ ಹಾಕಿ ಮಾಡಿದರು. ತುಂಬ ಟೇಸ್ಟಿಯಾಗಿತ್ತು. ನೀವು ಸೊಪ್ಪಿನ ಸಾಂಬಾರೆಲ್ಲ ಮಾಡೋರು ಒಗ್ಗರಣೆಗೆ ನೆಕ್ಸ್ಟು ಸೊಪ್ಪು ಮಾಗಿಸ್ಕೊಂಡು ನೆಕ್ಸ್ಟು ಈ ರೀತಿ ಪ್ರೊಸೀಜರ್ನ ಫಾಲೋ ಮಾಡಿ ಮಾಡ್ಕೊಳ್ಳಿ, ತುಂಬ ಟೇಸ್ಟಿಯಾಗಿರುತ್ತೆ ಸಾಂಬಾರು. ನನಗಂತೂ ಸೊಪ್ಪು ಇವಾಗೆಲ್ಲ ಇವಾಗೆಲ್ಲ ಪಾಪು ಆದಮೇಲೆ ತುಂಬ ಜಾಸ್ತಿ ಸೊಪ್ಪಿನ ಸಾಂಬಾರುಗಳಲ್ಲೇ ಊಟ ಮಾಡಿರೋದು. ಹಾಗಾಗಿ ಏನು ಬೇಜಾರೇನೋ ಅನಿಸಲ್ಲ, ಟೇಸ್ಟಿಯಾಗಿರುತ್ತಲ್ಲ, ಸೊ ಊಟ ಮಾಡ್ತೀನಿ. ನೆಕ್ಸ್ಟ್ ನೋಡಿ ಖಾರ ರುಬ್ಬೋದಕ್ಕೆ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಜೀರಿಗೆ, ಸಾಂಬಾರು ಸೊಪ್ಪು ಎಲ್ಲ, ಸಾಂಬಾರು ಪುಡಿ ಎಲ್ಲ ಹಾಕ್ಕೊಂಡು, ಕಾಯಿ ಎಲ್ಲ ಹಾಕ್ಕೊಂಡು ಮಾಡ್ಕೊಂಡಿದ್ದಾರೆ. ಸೊ ಅದನ್ನು ಖಾರ ರುಬ್ಕೊಂಬಂದರು ಮಿಕ್ಸಿ ಮಾಡಿಕೊಂಡು. ಸೊ ನೋಡಿ ಅದನ್ನು ಹಾಕ್ತಿದ್ದಾರೆ. ನೆಕ್ಸ್ಟು ಅದರಲ್ಲೆಲ್ಲ ಹುಳ್ಕೊಂಡಿರುತ್ತಲ್ಲ ಮಿಕ್ಸಿ ಜಾರಲ್ಲಿ, ಅದನ್ನೆಲ್ಲ ಹಂಗೆ ವೇಸ್ಟ್ ಮಾಡೋಕೆ ಹೋಗ್ಬಾರ್ದಲ್ವ. ಸೊ ಹೆಂಗೂ ಸಾಂಬಾರ್ದು ಹೆಚ್ಚಿಸ್ಬೇಕಲ್ಲ, ಸೊ ಅದಕ್ಕೆ ನೀರೆಲ್ಲ ಹಾಕ್ಕೊಂಡು ನೀಟಾಗಿ ಜಾರನ್ನೆಲ್ಲ ತೊಳ್ಕೊಂಡು ಅದಕ್ಕೆ ನೀರು ಹಾಕ್ಕೊಂಡು ಅದನ್ನು ಹಾಕ್ಕೊಂಡು ಹೆಚ್ಚಿಸ್ತಾ ಇದ್ದಾರೆ ಸಾಂಬಾರು. ತುಂಬ ಟೇಸ್ಟಿಯಾಗಿರುತ್ತೆ ಸಾಂಬಾರು. ಸೊ ನೀವು ಈ ರೀತಿ ಸಾಂಬಾರು ಮಾಡಿಕೊಂಡು ನೋಡಿ, ಪ್ರೊಸೀಜರ್ ಫಾಲೋ ಮಾಡಿ. ನಮಗೆ ಎಷ್ಟಕ್ಕೆ ಬೇಕೋ ಅಷ್ಟಕ್ಕೆ ನೆಕ್ಸ್ಟು ನಾವು ನೀರನ್ನ ಹಾಕ್ಕೊಂಡು ಸಾಂಬಾರನ್ನ ಹೆಚ್ಚಿಸ್ಕೊಬೇಕು. ಆನಂತರ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡು ಸೊ ವಿಷಲ್ ಕೂಗ್ಸಿದ್ರೆ ರೆಡಿ ಆಗುತ್ತೆ ಸಾಂಬಾರು. ಆ್ಯಂಡ್ ನಾನು ಮಧ್ಯಾಹ್ನ ಹೇರ್ ಆಯಿಲ್ ಮಾಡ್ಕೊಳ್ಳೋಣ ಅಂತ ಈರುಳ್ಳಿ ಸಿಪ್ಪೆ ತೊಗೊಂಡಿದ್ದೆ. ಆ್ಯಂಡ್ ಮೆಂತ್ಯಕಾಳು ಆ್ಯಂಡ್ ದಾಸವಾಳ ಸೊಪ್ಪಿಂದು ಎಲೆ ಡ್ರೈ ಆಗಿರೋದು, ಕರಿಬೇವು ಸೊಪ್ಪು ಆ್ಯಂಡ್ ತುಳಸಿ ಎಲ್ಲ ತೊಗೊಂಡಿದ್ದೆ. ನಾನು ತುಳಸಿ ಸೊಪ್ಪು ಹಾಕ್ಕೊಳ್ತೀನಿ, ಸ್ವಲ್ಪ ಇಚಿಂಗ್ ಎಲ್ಲ ಇದ್ದರೆ ಹೋಗುತ್ತೆ. ಆ್ಯಂಡ್ ದಾಸವಾಳ ಹೂವು, ಹೈಬಿಸ್ಕಸ್ ಫ್ಲವರ್ಸು ಡ್ರೈ ಆಗಿರುತ್ತಲ್ಲ ಅದ್ರದ್ದು. ಆ್ಯಂಡ್ ಆಲ್ಮಂಡ್ ಆಯಿಲ್ ತೊಗೊಂಡಿದ್ದೀನಿ, ಮತ್ತು ವಿಟಮಿನ್ ಇ ಆಯಿಲ್ ತೊಗೊಂಡಿದ್ದೀನಿ.
ಸೊ ನೋಡಿ, ನೆಕ್ಸ್ಟು ನಾನು ಕೊಬ್ಬರಿ ಎಣ್ಣೆ ತೊಗೊಂಡಿದ್ದೀನಿ. ಸೊ ಖಾಲಿಯಾಗೋಕೆ ಬಂದಿತ್ತು. ಸೊ ಅರ್ಜೆಂಟಾಗಿ ಇನ್ಸ್ಟೆಂಟಾಗಿ ಹಚ್ಕೊಳ್ಳೋಕ್ಕೆ ಅಂದ್ಕೊಂಡು ನಿಮಗೂ ಈ ಥರ ತೋರಿಸ್ಕೊಳ್ಳೋಣ, ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮಾಡಿಕೊಂಡೆ. ಸೊ ಗ್ಯಾಸ್ ಸ್ಟವ್ ಆನ್ ಮಾಡಿಕೊಂಡೆ, ಕೊಬ್ಬರಿ ಎಣ್ಣೆ ಫಸ್ಟ್ ಹಾಕ್ಕೊಳ್ತಾ ಇದ್ದೀನಿ. ಆ್ಯಂಡ್ ಫಸ್ಟು ನಾನು ಇಲ್ಲಿ ಮೆಂತ್ಯಕಾಳನ್ನ ಒಂದು ಟೇಬಲ್ ಸ್ಪೂನಷ್ಟು ಹಾಕ್ಕೊಳ್ತೀನಿ ಇದಕ್ಕೀಗ. ಕೊಬ್ಬರಿ ಎಣ್ಣೆ ಸ್ವಲ್ಪ ಕಮ್ಮಿನೇ ಹಾಕ್ಕೊಂಡಿದ್ದೆ, ಜಾಸ್ತಿ ಇರಲಿಲ್ಲ ಅಲ್ವಾ, ಸೊ ಸ್ವಲ್ಪ ಮಾಡ್ಕೊಳ್ಳೋಣ. ನಿಮಗೂ ಈ ರೆಸಿಪಿ ಈ ಥರದ್ದು ಶೇರನ್ನು ಶೇರ್ ಮಾಡ್ಕೊಳ್ಳೋಣ. ನೋಡಿ ಹಾಕ್ಕೊಂಡೆ. ನೆಕ್ಸ್ಟು ಒಂದು ಟೇಬಲ್ ಸ್ಪೂನು ಕರಿಬೇವು, ಒಂದು ಟೇಬಲ್ ಸ್ಪೂನಷ್ಟು ಕರಿಬೇವು ಹಾಕ್ಕೊಳ್ತೀನಿ. ಕರಿಬೇವು ಹಾಕ್ಕೊಂಡಾಗ ಸ್ವಲ್ಪ ಹುಷಾರಾಗಿರಬೇಕು, ಸಿಡಿಯುತ್ತೆ. ಸೊ ಏನಾಯಿತು ಅಂತಂದರೆ ಎಲ್ಲದು ಹಾಕ್ಕೊಳ್ತಿದ್ದೆ, ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೆ, ಫೋನ್ ಸ್ಟೋರೇಜ್ ಆಗಿದ್ದರಿಂದ ಎಲ್ಲನೂ ಹೋಯಿತು. ಸೊ ಹಂಗಾಗಿ ಎಲ್ಲನೂ ಹಾಕ್ಕೊಂಡಿದ್ದೀನಿ. ತುಳಸಿ ಸೊಪ್ಪು ಮತ್ತು ಈರುಳ್ಳಿ ಸಿಪ್ಪೆ ಆ್ಯಂಡ್ ಹೈಬಿಸ್ಕಸ್ ಫ್ಲವರ್ಸ್ ಡ್ರೈ ಆಗಿರೋದು ಆ್ಯಂಡ್ ಅದರದ್ದು ಲೀವ್ಸ್ಗಳು ಎಲ್ಲ, ಆಲ್ಮಂಡ್ ಆಯಿಲ್ ಒಂದು ಟೇಬಲ್ ಸ್ಪೂನು, ಅದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಸ್ವಲ್ಪ ಲೋ ಫ್ಲೇಮಲ್ಲಿಟ್ಟು ಕಾಯಿಸ್ಕೊಂಡಿದ್ದೀನಿ. ನೋಡಿ ಫೈನಲಿ ಎಣ್ಣೆ ಈ ರೀತಿ ಬಂದಿದೆ. ಇದನ್ನು ಒಂದು ಟೆನ್ ಫಿಫ್ಟೀನ್ ಮಿನಿಟ್ಸ್ ಕೂಲಾಗೋಗ್ಬಿಟ್ಟು ನೆಕ್ಸ್ಟು ನಾವು ಇದನ್ನು ನೆಕ್ಸ್ಟು ಇದನ್ನು ಫಿಲ್ಟರ್ ಮಾಡಿ ಯಾವುದಾದ್ರೂ ಒಂದು ಬಾಟಲ್ ಅಥವಾ ಬೌಲ್ಗೆ ಹಾಕಿ ಇಟ್ಕೊಬೇಕು. ಪಾಪು ಇನ್ನೂ ಹೆಂಗೋ ಸ್ವಲ್ಪ ಮಲಗಿದ್ದ, ನನಗೆ ಮತ್ತೆ ಅಷ್ಟೊತ್ತಿಗೆ ಸಂಜೆ ಆಗಿಬಿಟ್ಟಿತ್ತು. ಸೊ ಹಂಗಾಗಿ ನಾನು ಮ್ಯಾಗಿ ಮಾಡ್ಕೊಳ್ಳೋಣ ಅಂತ ತುಂಬ ಡೇಸ್ ಆಗಿತ್ತು, ಒಂದು ಟೂ ಮಂತ್ಸೇ ಆಗಿತ್ತು ಮ್ಯಾಗಿ ತಿಂದಿರಲಿಲ್ಲ. ಸೊ ಅವಾಗವಾಗ ಪ್ರೆಗ್ನೆಂಟ್ ಟೈಮಲ್ಲಿ ವಾಮಿಟ್ ಎಲ್ಲ ಆದಾಗ ನಾನು ಮ್ಯಾಗಿ ತಿಂತಾಯಿದ್ದೆ ಮಾಡಿಕೊಂಡು. ಸೊ ಸಿಂಪಲ್ಲಾಗಿ ನಾನು ಮಾಡ್ಕೊಳ್ತೀನಿ. ಸ್ವಲ್ಪ ಒಂದು ಟೂ ಗ್ಲಾಸಸ್ ನೀರು ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಆಯಿಲ್ ಹಾಕ್ಕೊಳ್ತೀನಿ. ನೆಕ್ಸ್ಟ್ ನೋಡಿ ಮ್ಯಾಗಿ ಪ್ಯಾಕೆಟ್ನ ಕಟ್ ಮಾಡ್ಕೊಂಡ್ಬಿಟ್ಟು ಅದರಲ್ಲಿರುವಂಥ ಅದರಲ್ಲಿರೋ ಅಂಥ ಮ್ಯಾಗಿನೆಲ್ಲ ನಾನು ಹಾಕ್ಕೊಳ್ತೀನಿ. ನಾನು ಫಸ್ಟೇ ನೀರು ಚೆನ್ನಾಗಿ ಸ್ವಲ್ಪ ಕಾಯಿಸ್ಕೊಂಡು ಅದಕ್ಕೆ ಮ್ಯಾಗಿ ಎಲ್ಲ ಚೆನ್ನಾಗಿ ಬೇಯೋ ಥರ ಮ್ಯಾಗಿನ ಮಾತ್ರ ಹಾಕ್ಕೊಂಡು ಚೆನ್ನಾಗಿ ಅದನ್ನು ಮ್ಯಾಗಿ ಎಲ್ಲ ನೀರೆಲ್ಲ ಅದರ ಜೊತೆ ಅದು ಚೆನ್ನಾಗಿ ಬೆಂದು ಎಲ್ಲ ಫುಲ್ಲು ನೀರೆಲ್ಲ ಹೀರ್ಕೊಂಡ್ಬಿಟ್ಟು ಅದು ಚೆನ್ನಾಗಿ ಬೆಂದ ನಂತರ ನಾನು ಅದಕ್ಕೆ ನೆಕ್ಸ್ಟು ಸ್ವಲ್ಪ ಏನು ಮಾಡ್ತೀನಿ ಅಂತಂದರೆ ಖಾರ ಪುಡಿ ಹಾಕ್ಕೊಳ್ತೀನಿ, ರೆಡ್ ಚಿಲ್ಲಿ ಪೌಡರ್ನ. ಸೊ ಮನೆಯಲ್ಲಿ ಮಾಡಿಟ್ಕೊಂಡಿರ್ತಾರಲ್ಲ ರೆಡ್ ಚಿಲ್ಲಿ ಪೌಡರ್ನ ನಾನು ಸ್ವಲ್ಪ ಹಾಕ್ಕೊಳ್ತೀನಿ. ಆ್ಯಂಡ್ ಆಯಿಲ್ನ ಸಹ ಮತ್ತೆ ಮೇಲೆ ಸ್ವಲ್ಪ ಹಾಕ್ಕೊಳ್ತೀನಿ. ಸಖತ್ತು ಟೇಸ್ಟಿಯಾಗಿರುತ್ತೆ. ನನಗೆ ವೆಜಿಟೇಬಲ್ಸ್ ಎಲ್ಲ ಕಟ್ ಮಾಡಿಕೊಂಡು ಹಾಕ್ಕೊಳ್ಳೋ ಅಷ್ಟು ಪೇಷನ್ಸು ಇರೋಲ್ಲ. ಆ್ಯಂಡ್ ಪಾಪು ಇರ್ತಾನೆ, ಯಾವಾಗ ಬೇಕು ಅವಾಗ ಮಾಡ್ಕೊಂಡು ತಿನ್ನೋಕ್ಕಾಗಲ್ಲ ಹಂಗೆ. ಸೊ ನಾನು ಈಸಿಯಾಗಿ ತಿಂತಿ ಟೇಸ್ಟಿಯಾಗಿ ಮಾಡ್ಕೊಂಡು ತಿಂತೀನಿ. ನೋಡಿ ರೆಡ್ ಚಿಲ್ಲಿ ಪೌಡರ್ ಸ್ವಲ್ಪ ಹಾಕ್ಕೊಂಡೆ ಒಂದು ಸ್ಪೂನಷ್ಟು. ಸೊ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಇದು ಚೆನ್ನಾಗಿ ಬೆಂದ ನಂತರ ನಾನು ಅದಕ್ಕೆ ಮಸಾಲೆ ಪೌಡರ್ ಕೊಟ್ಟಿರ್ತಾರಲ್ಲ ಅದನ್ನು ಹಾಕ್ಕೊಂಡು ಒಂದು ಫೈವ್ ಮಿನಿಟ್ಸ್ ಲೋ ಫ್ಲೇಮಲ್ಲಿ ಚೆನ್ನಾಗಿ ಬೇಯೋಕೆ ಇಟ್ಬಿಡ್ತೀನಿ ಅದನ್ನು. ಸೊ ನೋಡಿ ಈ ರೀತಿ ಬರುತ್ತೆ. ಆಯಿಲ್ ಹಾಕಿರ್ತೀವಲ್ಲ, ಸೊ ಸ್ವಲ್ಪ ಅದು ಬೇಗ ಮಸಾಲೆ ಒಂಥರ ಡಿಫ್ರೆಂಟಾಗಿ ಆಗಿರುತ್ತೆ. ಸೊ ಇದು ಚೆನ್ನಾಗಿ ಬೇಯೋಕೆ ಕುದಿಯತ್ತಿದೆ. ಸೊ ನಾನು ಇದನ್ನು ಒಂದು ಐದು ನಿಮಿಷ ಮುಚ್ಚಿಟ್ಬಿಟ್ಟು ಬೇಯಿಸ್ಕೊಳ್ತೀನಿ. ನೋಡಿ ನೆಕ್ಸ್ಟು ನೀರೆಲ್ಲ ಹೀರ್ಕೊಂಡು ಚೆನ್ನಾಗಿ ಮ್ಯಾಗಿ ಬೆಂದಿದೆ. ಸೊ ಈ ರೀತಿ ಮ್ಯಾಗಿ ರೆಡಿ ಆಗಿದೆ. ಸೊ ಇಷ್ಟೆಲ್ಲ ಮಾಡ್ಕೊಂಡಾಗ ಹೊತ್ತಿಗೆ ಸ್ವಲ್ಪ ಒಂದು ತ್ರೀ ಓ ಕ್ಲಾಕ್ ಆಗಿತ್ತು. ಅಷ್ಟೊತ್ತಿಗೆ ಪಾಪು ಎದ್ದು ಆಟಾಡ್ತಿದ್ದ.
Thanks for watching this video. Hope ಎಲ್ರಿಗೂ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ನೆಕ್ಸ್ಟ್ ವ್ಲಾಗ್ಗಳಲ್ಲಿ ಸಿಗ್ತಾ ಇರೋಣ. ಟೇಕ್ ಕೇರ್, ಬಾಯ್ ಎಲ್ರಿಗೂ.